ನಮಸ್ಕಾರ ವೀಕ್ಷಕರಿಗೆ. ಈ ಫ್ಲವರ್ ವಾಸ ನನ್ನೆಲ್ಲ ವೀಕ್ಷಕ ಬಂಧುಗಳಿಗಾಗಿ. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ನನಗೆ ತುಂಬ ಅಮೂಲ್ಯವಾದ್ದು. ಯಾರೆಲ್ಲ ನನ್ನ ಚಾನಲ್ ವಿಡಿಯೋ ನೋಡಿ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿದ್ದೀರೋ ಅವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ವಿಡಿಯೋದಲ್ಲಿ ಬರುವ ಸೌಂಡ್ ಇದು ನಾನು ವಿಡಿಯೋ ರೆಕಾರ್ಡ್ ಮಾಡುವಾಗ ಪಕ್ಷಿಗಳ ಕೂಗು, ಪಕ್ಷಿಗಳು ಕೂಡ ನನಗೆ ಶುಭ ಹಾರೈಸ್ತದೆ ಅಂತ ಅನಿಸ್ತಾ ಇದೆ. ವಿಡಿಯೋ ಮಾಡೋದು ಸುಲಭ ಅಂತ ನಾನು ಸ್ಟಾರ್ಟ್ ಮಾಡಿದೆ. ಒಂದು ವಿಡಿಯೋ ಮಾಡಿ ಚಾನಲಿಗೆ ಅಪ್ಲೋಡ್ ಮಾಡಲು ಇರೋ ಶ್ರಮ, ಅದರ ಹಿಂದಿರೋ ಶ್ರಮ ನನಗೆ ಈಗ ನಿಜವಾಗ್ಲೂ ಅರ್ಥ ಆಗ್ತಾ ಇದೆ. ಹಾಗಾಗಿ ವೀಕ್ಷಕರೆಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೇನೆ. ಹಾಗೆ ನನಗೆ ಸಪೋರ್ಟ್ ಆಗಿದ್ದ ಫ್ರೆಂಡ್ಸ್, ರಿಲೇಟಿವ್ಸ್, ಹಿತೈಷಿಗಳು ಹಾಗೂ ನನ್ನ ಮುದ್ದು ಮನಸ್ಸಿನ ಟ್ಯೂಷನ್ ಮಕ್ಕಳು, ಅದರಲ್ಲೂ ವಿಶ್ರುತ ಹಾಗೂ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಈ ಮುಖಾಂತರ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಮುಂದೆಯೂ ನಿಮ್ಮ ಸಹಕಾರ ಇದೇ ರೀತಿ ಇರಲಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನವೆಲ್ಲ ವೀಡಿಯೋಕ್ಕೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನನಗೆ. ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.